ವರದಿ Prashant S Nagnuri.
Public network T V Karnataka. Godageri Samarth Foundation Godageri N G O ವತಿಯಿಂದ ಸಮಾಜಮುಖಿ ಕೆಲಸಗಳು. ಹೌದು ವೀಕ್ಷಕರೇ, ಸಮರ್ಥ್ ಫೌಂಡೇಶನ್ N G O ಸತತ ಮೂರು ವರ್ಷಗಳಿಂದ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದೆ. ಬುದ್ಧಿಮಾಂದ್ಯ, ವೃದ್ಧಾಶ್ರಮ, ಅನಾಥಾಶ್ರಮ ಹಾಗೂ ಬಡವರಿಗೆ, ಅಂಗವಿಕಲರಿಗೆ, ತಮ್ಮ ಸಂಸ್ಥೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ, ಸಂಘಗಳಿಗೆ ಸಹಾಯ ಮಾಡುತ್ತಾ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಸಮರ್ಥ್ ಫೌಂಡೇಶನ್ ಸಂಸ್ಥೆಯು ತನ್ನದೇ ಆದ ಹೆಸರನ್ನ ಮಾಡುತ್ತಾ ಬಂದಿದೆ. ತಮ್ಮ ಸಂಸ್ಥೆಯ ಮಹಿಳೆಯರಿಗೆ ಸುಮಾರು ಎರಡ್ನೂರು ಸೀರೆಗಳನ್ನು ಉಡುಗೊರೆಯಾಗಿ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಊರಿನ ಗಣ್ಯರು, N G O ಅಧ್ಯಕ್ಷರಾದ ಸುಜಾತಾ ಬೇಟೆಗಾರ್ ಹಾಗೂ ಇನ್ನುಳಿದ ಮಹಿಳಾ ಸಂಘದ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸಮಾಜಮುಖಿ ಕೆಲಸ ಹಾಗೂ ಬಡವರ ಸೇವೆಗಾಗಿ ನಮ್ಮ ಸಮರ್ಥ್ ಫೌಂಡೇಶನ್ N G O ಸದಾ ಸೇವೆಗೆ ಸಿದ್ಧ ಎಂದು ಅಧ್ಯಕ್ಷರಾದ ಶ್ರೀಮತಿ ಸುಜಾತಾ ಬೇಟೆಗಾರ್ ಹೇಳಿದರು. ವರದಿ Prashant S Naganuri, public network Karnataka.
ಓಂ ಶಾಂತಿ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೆ ನಮಸ್ಕಾರ ನಮಸ್ಕಾರ ಮಾಡಿ ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂತಹ ನನ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಕೂಡ ನಮ್ಮ ಪ್ರೀತಿಯ ಆತ್ಮೀಯ ನಮಸ್ಕಾರವನ್ನು ಸ್ವೀಕಾರ ಮಾಡಿ. ಇವತ್ತು ಅಚಾನಕ್ ಪ್ರೋಗ್ರಾಮ್ ಆಗಿದೆ. ಅಂದ್ರೂ ಬರೀ ನಾನ ರೊಟ್ಟಿ ಮಾಡ್ಲೇನ, ನಾನ ಚಪಾತಿ ಮಾಡ್ಲೆ, ನೀನ್ ಅದನ್ನ ಮಾಡ. ಮನಿಯೊಳಗ ಸಹಾಯ ಆಗ್ತಾ ಇಲ್ರಿ, ಮನಿಯೊಳಗ ಸಹಯೋಗ ಕೊಡ್ತಾ ಇಲ್ಲ. ಅದ್ರೊಳಗ ಅಕ್ಕೋರು ತಮ್ಮ ಮನೆಯನ್ನು ನೋಡ್ತಾ ಒಂದು ಬೇಹದ್ದಿನ ವಿಚಾರ, ಸ್ವಾರ್ಥ ಬಿಟ್ಟು ಒಂಚೂರು ನನ್ನಿಂದ ಏನಾದ್ರೂ ಕಲ್ಯಾಣ ಆಗ್ಲಿ ಅನ್ನುವಂಥ ವಿಚಾರದಿಂದ ಈ ಸಮರ್ಥ ಫೌಂಡೇಶನ್ ಅನ್ನು ಅವರು ಶುರು ಮಾಡಿದ್ದಾರೆ. ಅಕ್ಕೋರು ಈಗ ಹೇಳ್ತಾ ಇದ್ರು, ಆ, ಬುದ್ಧಿವಂತ ಮಕ್ಕಳಿಗಾಯ್ತು, ಆ ಮಗನ ಬರ್ಡೇಗೆ ಅವರು ಗಿಫ್ಟ್ ಇದು ಇದು.